ಇತ್ತೀಚೆಗೆ ಚೆಂಬುಗುಡ್ಡೆಯಲ್ಲಿ ನಡೆದ ಅಪಘಾತವೊಂದರಲ್ಲಿ ಸ್ಕೂಟಿಯಿಂದ ಕೆಳಗುರುಳಿದ ಮಹಿಳೆಯೊಬ್ಬರ ದೇಹಾಂತ್ಯವಾದಾಗ ನೂರ ಎಂಟು ಆಂಬ್ಯುಲೆನ್ಸ್ನವರು ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಯುವಕರು ಹಾಗೂ ಸ್ಥಳೀಯರು ಪೊಲೀಸರ ಜೊತೆಗೆ ಮಾತಿನ ಚಕಮಕಿ ನಡೆಸಿದರು. ಸಂಜೆಯಾಗುತ್ತಲೇ ಸಂಘಟನೆಯೊಂದರ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸ್ಥಳೀಯ ಶಾಸಕರು ವಿದೇಶದಲ್ಲಿದ್ದಾರೆ, ಇಲ್ಲಿ ಯಾವ ದುರ್ಘಟನೆಯಾದರೂ ಹೇಳಿಕೊಳ್ಳಲು ಜನಪ್ರತಿನಿಧಿಗಳೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹೊಂಡ ಗುಂಡಿ ಮುಚ್ಚದಿದ್ದರೆ ಶಾಸಕರ ವಿರುದ್ಧ ಮತ್ತಷ್ಟು ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಕೂಡ ನೀಡಿದರು. ಈ ಘಟನೆಯ ಕುರಿತಾಗಿ ಶಾಸಕರಲ್ಲಿ ಪತ್ರಕರ್ತರು ಪ್ರಶ್ನಿಸಿದಾಗ ಈ ಸಂದರ್ಭದಲ್ಲಿಯೂ ಕೂಡ ರಾಜಕೀಯ ಮಾಡುತ್ತಾರಲ್ಲ ಎಂಬ ಬಗ್ಗೆ ನನಗೆ ಆತಂಕವಿದೆ. ಪ್ರತಿಭಟನೆ ಎಂಬುದು ಅವರ ಆಹಾರ, ಆದುದರಿಂದ ಸುಳ್ಳು ಅಪವಾದಗಳಿಗೆ ಜನತೆಯೇ ಉತ್ತರ ನೀಡಿದ್ದಾರೆ ಎಂದರು.
ಕಳೆದ ಕಳೆದ ವಾರ ಇವತ್ತು ಏನೊಂದು ಅಪಘಾತ ಚೆಂಬುಗುಡ್ಡೆಯಲ್ಲಿ ನಡೆದು ಇವತ್ತು ಅದು ದುರ್ಮರಣಕ್ಕೊಳಪಟ್ಟಿದ್ದಾರೆ. ಇದರ ಬಗ್ಗೆ ನಮಗೆ ಅತ್ಯಂತ ನೋವಿದೆ, ಅತ್ಯಂತ ವಿಷಾದನೆ ಕೂಡ ಇವತ್ತು ಇದೆ. ಆದರೆ ಕೆಲವರು ರಾಜ್ಯಕ್ಕೆ ಇವತ್ತು ಬೆರೆಸಿಕೊಂಡು ರಾಜಕೀಯವಾಗಿ ತಗೊಂಡು ಹೋಗಲಿಕ್ಕೆ ಪ್ರಯತ್ನ ಪಟ್ಟದ್ದು ಅದು ಒಂದು ಯಾರಿಗಾದರೂ ಕೂಡ ಒಂದು ಅವರ ವ್ಯಕ್ತಿತ್ವಕ್ಕೆ ಸೂಕ್ತವಾಗಿರುವುದು ಅಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ನಮಗೆ ಅದು ಹೊಂಡಕ್ಕೆ ಬಿದ್ದ, ಸೈಡಿಗೆ ಬಿದ್ದ ಯಾರು ಯಾರು ಕೂಡ ಇವತ್ತು ಸಾವುಂಟು ಆಗಬಾರ್ದು. ಎಲ್ಲರ ಸಾವಿಗೆ ಅದರ ಮಹತ್ವ ಇದೆ, ಪ್ರತಿಯೊಬ್ಬರ ಪ್ರಾಣಕ್ಕೂ ಕೂಡ ಮುಖ್ಯ ಇದೆ. ಅದರ ನಷ್ಟ ಅವ್ರ ಕುಟುಂಬಸ್ಥರಿಗೆ ಮಾತ್ರ ಇವತ್ತು ಗೊತ್ತು. ಆ ಸಂದರ್ಭ ಕುಟುಂಬಸ್ಥರಿಗೆ, ಮನೆಯವರಿಗೆ ನಾವೆಲ್ಲ ಸೇರಿ ಯಾವ ರೀತಿ ಸಹಕಾರ ಮಾಡಬೇಕು, ಅದು ನಮ್ಮೆಲ್ಲರ ಒಂದು ಮುಖ್ಯ ಉದ್ದೇಶ ಇರಬೇಕು. ಆ ಈ ಆ ಒಂದು ಸಂದರ್ಭದಲ್ಲಿ ಈ ಊರ ಎಲ್ಲ ಯುವಕರು ಸೇರಿ, ಎಲ್ಲ ಜಾತಿ ಎಲ್ಲ ವರ್ಗದವರು ಸೇರಿ ಆ ಕುಟುಂಬಕ್ಕೆ ಜೊತೆ ನಿಂತು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ತದನಂತರ ಎಲ್ಲ ಮುಗಿದ ನಂತರ ಕೆಲವರು ಬಂದು ಇದನ್ನು ರಾಜಕೀಯವಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು ಅದು ಅವರವರ ವ್ಯಕ್ತಿತ್ವ, ಅದಕ್ಕೆ ನಾನು ಹೇಳಲಿಕ್ಕೇನು ಇಲ್ಲ. ಕೆಲವರು ಬದುಕಬೇಕಾದರೆ ಈ ರೀತಿಯ ಪ್ರತಿಭಟನೆ ಮಾಡಲೇಬೇಕು, ಇಲ್ಲ ಅವರಿಗೆ ಬದುಕಲಿಕ್ಕೆ ಆಗುದು, ಅದು ಅವರ food. ನಾವು ಬದುಕಲಿಕ್ಕೆ ಹೇಗೆ ನಾವು ಊಟ ಮಾಡಬೇಕು, ಅವರ ಅಸ್ತಿತ್ವ ಉಳಿಸಿಕೊಳ್ಳಲಿಕ್ಕೆ ಅವ್ರು ಪ್ರತಿಭಟನೆ ಮಾಡಬೇಕು. ಅದು ಈ ಪ್ರತಿಭಟನೆ ಈ ದೇಶದ ಪ್ರಜಾಪ್ರಭುತ್ವ ಸೌಂದರ್ಯ. ಅದಕ್ಕಂತ ಅವ್ರಿಗೆ ಜನ ಅದನ್ನು ಅರ್ಥ ಮಾ ಯಾವುದು ಸರಿ ಯಾವುದು ಸರಿಯಲ್ಲ ಅಂತ ಜನ ಅದನ್ನು ಅವರವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡು ಇರ್ತಾರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಎಲ್ಲರಿಗೂ ಹೇಳಿದಿಷ್ಟೇ, ಯಾವುದ್ರಲ್ಲಿ ಬೇಕಾ ರಾಜಕೀಯ ಮಾಡಿ, ಒಂದು ಸಾವಾದಾಗ ಅದರಲ್ಲಿ ಇಟ್ಕೊಂಡು ರಾಜಕೀಯ ಮಾಡಲಿಕ್ಕೆ ಯಾರು ಕೂಡ ಹೋಗಬೇಡಿ. ನಿಮಗೆ ಏನು ಸಮಸ್ಯೆ ಇದೆಯಾ ನನ್ನ ಬಗ್ಗೆ ಹೇಳಿ, ನಾನು ಮಾಡದಿದ್ದರೆ ನೀವು ಏನು ಕ್ರಮ ತಗೊಂಡ ವಿಚಾರ ಇವತ್ತು ಮಾಡಿ. ಅದಕ್ಕಾಗಿ ಈ ರಸ್ತೆ ಕೂಡ ಬಹುಶಃ ನಾನು ಅದಕ್ಕಿಂತ ಮುಂಚೆ ಆದೇಶ ಕೊಟ್ಟಿದ್ದೇನೆ. ಯಾಕೆ ಇಲ್ಲಿ ಮಾತ್ರ ಎಲ್ಲ ಮಳೆಗಾಲದಲ್ಲಿ ಎಲ್ಲ ರಸ್ತೆಯಲ್ಲಿ ಅಲ್ಲಲ್ಲಿ ಹೊಂಡ ಬೀಳ್ತದೆ ಕೆಲವೊಂದು ಪ್ರದೇಶದಲ್ಲಿ. Chembugudde ಈ ಪ್ರದೇಶ ಹೊಂಡ ಯಾಕೆ ಬೀಳ್ತದೆ, ಅಲ್ಲಿ ಮೇಲೆ ಫುಲ್ಲು ಮರಗಳಿದೆ, ಸೈಡ್ ಹೋಗಿ ತೋಡಿಲ್ಲ, ಅಲ್ಲಿ ಪ್ರತಿ ವರ್ಷ ಕೂಡ ಇದು ಬೀಳ್ತದೆ, ಹೊಂಡ ಬೀಳುವಂಥದ್ದು. ಪ್ರತಿ ವರ್ಷ ಸರಿಪಡಿಸುವಂಥ ಕೆಲಸ ಇವತ್ತು ಆಗುವಂಥ ವಿಚಾರ ಇದೆ. ಮಳೆಗಾಲ ಸನಕ ಪ್ರಾರಂಭ ಆದ ನಂತರ ಪ್ರತಿಯೊಂದು ವಾರ ಹದಿನೈದು ದಿವಸ ಅದಕ್ಕೆ ಜಲ್ಲಿ ಎಲ್ಲ ಹಾಕಿ, ಯಾಕೆ ಡಾಮರ್ ಹಾಕಲಿಕ್ಕೆ ಡಾಮರ್ ಪ್ಲ್ಯಾಂಟ್ ಓಪನ್ ಆಗೋದಿಲ್ಲ ಮಳೆಗಾಲದಲ್ಲಿ. ಅಲ್ಲಿಗೆ ನಾನು ಜಲ್ಲಿ ಮತ್ತು ಇದನ್ನು ಹಾಕಿ ಲೆವೆಲ್ ಮಾಡಿದ್ದು ಒಂದೆರಡು ಮಳೆಯಲ್ಲಿ ಮತ್ತೆ ಅದು ಹೋಗ್ತದೆ. ಮೊನ್ನೆ ಹಾಕಿದ್ದು ನಿನ್ನೆ ಮಳೆಗೆ ಮತ್ತೆ ಹೋಗಿದೆ. ಆದಾಗ ಇದೆಲ್ಲ ಕೂಡ ಸಾಮಾಜಿಕವಾಗಿರುವಂಥ ಒಂದು ಪರಿಸರ ಮತ್ತು ನೈಸರ್ಗಿಕವಾಗಿರುವಂಥ ಎಲ್ಲ ಒಂದು ವಿಚಾರಗಳು. ಆ ಸಂದರ್ಭ ನಾವು ಕೂಡ ಎಲ್ಲ ವಾಹನ ಚಾಲಕರಿರಲಿ, ನಾನಿಲ್ಲಿ ಪ್ರತಿಯೊಬ್ಬ ನಾವು ಕೂಡ ಭಾಳಷ್ಟು ಜಾಗ್ರತೆಯಿಂದ ಇರುವಂಥ ವಿಚಾರ ಇವತ್ತು ಆಗಬೇಕು. ಅದು ದೂಷಣೆ ಮಾಡುವವರಿಗೆ ನಾನು ದೂಷಣೆ ಮಾಡಿ ತಪ್ಪಂತ ಹೇಳುವುದಿಲ್ಲ. ದೂಷಣೆ ಮಾಡೋದಿಲ್ಲ, ನೀವೇನು ಮಾಡಿದಿರ ಅಂತ ಮುಖ್ಯ. ನೀವೊಂದು ಸಮಸ್ಯೆಯನ್ನು ಬಗೆಹರಿಸಲು ನಿಮ್ಮ ಕೊಡುಗೆ ಏನು ಅಂತ ಕೆಲವರು ಹೇಳಿದರು. ವಿದೇಶದಲ್ಲಿ ಸುತ್ತ ಇದ್ದಾರೆ, ಮೋದಿಗಿಂತ ನಂಬರ್ ಟೂ ಅಲ್ಲಿ ಇದ್ದಾರಂತೇಳಿ. ನನ್ನ ಕ್ಷೇತ್ರದವರು ನನ್ನನ್ನು ಗೆಲ್ಲಿಸಿ ನನ್ನನ್ನು ಈ ರಾಜ್ಯ ಸ್ಪೀಕರನ್ನಾಗಿ ಮಾಡಿ ಈ ರಾಜ್ಯ ಮತ್ತು ನನ್ನ ಕ್ಷೇತ್ರದವರ ಪ್ರತಿನಿಧಿಯಾಗಿ ನಾನು ವಿಶ್ವದಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಅವರ ಪ್ರತಿನಿಧಿಯಾಗಲು ನಾನು ಅಲ್ಲಿ ನನಗೆ ಹೆಮ್ಮೆ ಇದೆ. ನಾನಲ್ಲಿ ಪ್ರತಿನಿಧಿಸುವ ಪ್ರತಿಯೊಂದು ಮಾತು ಅದು ಉಳ್ಳಾಲ ಕ್ಷೇತ್ರದ ನನ್ನ ಜನರ ಪರವಾಗಿ ನಾನು ಮಾತನ್ನು ಮಾತಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಇದರಲ್ಲಿ ನಿಮಗೆ ಬೇಕಾ, ನೀವು ಕೂಡ ನಿಲ್ಲಿ ವಿನ್ ಆಗಿ ಸ್ಪೀಕರ್ ಆಗಿ ಎಲ್ಲಿ ಬೇಕಾದ್ರೂ ಸುತ್ತಾಡಿ, ಏನು ಕೂಡ ಟೆನ್ಷನ್ ಮಾಡಿ ಅಸೂಯೆ ಪಟ್ಟು ಏನು ಕೂಡ ಸುಖವಿಲ್ಲ. ಮತ್ತು ನಾನೆನಿಸಿದ್ದೆ ಎಲ್ಲರಿಗಿಂತ ಜಾಸ್ತಿ ನಾನೇ ನಂಬರ್ ಒನ್ನಲ್ಲಿ ಸುತ್ತಾಡುದು ಅಂತ ಹೇಳಿ. ಈಗ ನನಗೆ ನಾನು ಎರಡನೇ ಸ್ಥಾನದಿದ್ದಂತ ಗೊತ್ತಾಗಿದೆ. ಅತಿ ಶೀಘ್ರದಲ್ಲೇ ಅದನ್ನು ಒಂದನೇ ಸ್ಥಾನಕ್ಕೆ ಬರಲಿಕ್ಕೆ ನಾನು ಪ್ರಯತ್ನ ಪಟ್ಟು ಅವರ ಆಶೆಯನ್ನು ಕೂಡ ನಾನು ಈಡೇರಿಸಿ ನನ್ನನ್ನು ಪ್ರಯತ್ನ ಮಾಡ್ದಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಅದು ನಾನು ಅಧಿಕಾರ ಮಾ ಇದ್ದಾಗ ಮಾತ್ರ ಅಲ್ಲ, ಇನ್ನು ಅಧಿಕಾರ ಇಲ್ಲದಿದ್ದರೆ, ನಾನು ರಿಟೈರ್ ಆಗಿದ್ದರೆ ಇದಕ್ಕಿಂತ ಜಾಸ್ತಿ ಸುತ್ತಿ ಅವರನ್ನು ಸಂತೋಷ ಪಡಿಸಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.